ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ ಜೆ ಎಸ್ ಜ್ಞಾನ ಹಬ್ಗೆ ಸ್ವಾಗತ. ಇಂದು ನಾವು ನಾಲ್ಕನೇ ತರಗತಿಯ ಹದಿನಾಲ್ಕು ಹದಿನಾರನೇ ಪಾಠವಾದಂಥ ಕನಸುಗಾರ ಕಲಾಂ ಈ ಪಾಠದ ಪ್ರಶ್ನೋತ್ತರಗಳ ಕಡೆ ಗಮನ ಕೊಡೋಣ. ಅದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಶುರು ಮಾಡೋಣ. ಮೊದಲನೇದಾಗಿ ಪದಗಳ ಅರ್ಥ. ಹಿರಿಮೆ, ಹೆಮ್ಮೆ ಅಂದರೆ ಹಿರಿಮೆ ಅಥವಾ ಅಭಿಮಾನ. ವೇದನೆ ಅಂದರೆ ನೋವು. ಯಾತನೆ, ನೋವು ಅಥವಾ ಯಾತನೆ. ಶ್ರಮಿಸು ಅಂದರೆ ದುಡಿ ಅಥವಾ ಕಷ್ಟಪಡು. ವೀಕ್ಷಿಸು, ನೋಡು ಅಥವಾ ಅವಲೋಕಿಸು. ಗಗನ, ಆಕಾಶ, ಆಗಸ ಅಥವಾ ಬಾನು. ತೀರ ಅಂದರೆ ದಡ. ಉಡಾವಣೆ ಅಂದರೆ ಹಾರುವುದು, ಹಾರಿಸು. ಪ್ರೋತ್ಸಾಹಿಸು ಅಂದರೆ ಹುರಿದುಂಬಿಸು ಅಥವಾ ಉತ್ತೇಜಿಸು. ಈಗ ಟಿಪ್ಪಣಿ. ಕ್ಷಿಪಣಿ ಅಂದರೆ ಏನು ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ದೂರದಿಂದ ನಿಯಂತ್ರಿಸಲ್ಪಡುವ ಸ್ಫೋಟಕವಾಗಿ ಉಡಾಯಿಸುವ ಸಾಧನ. ದೂರದಿಂದ ಇದನ್ನು ಕಂಟ್ರೋಲ್ ಮಾಡಿಬಿಟ್ಟು ಇದನ್ನು ಸ್ಫೋಟಕವಾಗಿ ಉಡಾಯಿಸ್ತಾರೆ, ಉಡಾಯಿಸುವ ಸಾಧನ, ಇದಕ್ಕೆ ಕ್ಷಿಪಣಿ ಅಂತ ಹೇಳ್ತಾರೆ. ಕ್ಯಾಲಿಫರ್ ಅಂದರೆ ಏನು? ಕೈಕಾಲುಗಳಿಗೆ ಜೋಡಿಸುವ ಕೃತಕ ಸಾಧನ. ನೋಡಿ, ಕೈಕಾಲಿಗೆ ಆರ್ಟಿಫಿಷಿಯಲ್ ಆಗಿ ಜೋಡಿಸುವಂಥ ಸಾಧನಕ್ಕೆ ಕ್ಯಾಲಿಫರ್ ಅಂತ ಹೇಳ್ತಾರೆ. ಚಿಕಿತ್ಸೆ ಅಂದರೆ ಏನು? ರೋಗವನ್ನು ಗುಣಪಡಿಸಲು ಮಾಡುವ ವೈದ್ಯೋಪಚಾರ. ಓಕೆ, ಪ್ರಯೋಗಾಲಯ ಸಂಶೋಧನೆಯನ್ನು ಮಾಡುವ ಕೋಣೆ ಅಥವಾ ಪರೀಕ್ಷೆ ಮಾಡುವ ಮಾಡಿ ದೃಢೀಕರಿಸಿಕೊಳ್ಳುವ ಕೋಣೆಗೆ ಏನಂತಾರೆ? ಪ್ರಯೋಗಾಲಯ ಅಂತ ಹೇಳ್ತಾರೆ. ಈಗ ಅಭ್ಯಾಸಗಳು. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಯಾರು? ಯಾರು ಪ್ರಯೋಗಾಲಯಕ್ಕೆ ಭೇಟಿ ಕೊಡ್ತಾರೆ? ಭಾರತದ ಪ್ರಸಿದ್ಧ ವಿಜ್ಞಾನಿ ಅಬ್ದುಲ್ ಕಲಾಂ ಅವರು ಭೇಟಿ ಕೊಟ್ಟರು ಪ್ರಯೋಗಾಲಯಕ್ಕೆ. ಭಾರತದ ಪ್ರಸಿದ್ಧ ವಿಜ್ಞಾನಿ ಅಬ್ದುಲ್ ಕಲಾಂ ಅವರು ಸಾರಿ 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 ಮಕ್ಕಳೇ, ಭಾರತದ ಪ್ರಸಿದ್ಧ ಮೂಳೆ ತಜ್ಞರು ಪ್ರಸಿದ್ಧ ಮೂಳೆ ತಜ್ಞರು ಅಬ್ದುಲ್ ಕಲಾಂ ಅವರ ಪ್ರಯೋಗಾಲಯಕ್ಕೆ ಈ ಥರ ಬರೀಬೇಕು. ಸಾರಿ, ಪ್ರಸಿದ್ಧ ಮೂಳೆ ತಜ್ಞರು ಅಬ್ದುಲ್ ಕಲಾಂ ಅವರ ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟರು ಅಂತ ಬರೀರಿ ಮಕ್ಕಳೇ. ಇದು ತಪ್ಪಾಗಿ ಬರೆದ್ಬಿಟ್ಟಿದ್ದೇನೆ, ರಿಯಲಿ ಸಾರಿ. ಎರಡನೇದು, ವಿಜ್ಞಾನಿಯನ್ನು ವೈದ್ಯರು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋದರು? ನಮ್ಮ ಕಲಾಂ ಅವರಿಗೆ ಯಾವ ಆಸ್ಪತ್ರೆಗೆ ಕರ್ಕೊಂಡು ಹೋದರು ಡಾಕ್ಟ್ರು? ವಿಜ್ಞಾನಿಯನ್ನು ವೈದ್ಯರು ಹೈದರಾಬಾದಿನ ನಿಜಾಮ್ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ನೆಕ್ಸ್ಟು, ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಏನಾಗಿತ್ತು? ಆಸ್ಪತ್ರೆಯಲ್ಲಿದ್ದ ರೋಗಿಗಳು ಬೇರೆ ಬೇರೆ ಕಾರಣಗಳಿಂದ ಕಾಲಿನ ನ್ಯೂನತೆಗೆ ಒಳಪಟ್ಟಿದ್ದರು.
ನಾಲ್ಕು, ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು? ರೋಗಿಗಳ ಕಾಲಿಗೆ ಕ್ಯಾಲಿಫರ್ಗಳನ್ನು ಅಳವಡಿಸಲಾಗಿತ್ತು. ಐದು, ಅಬ್ದುಲ್ ಕಲಾಂ ತಂದೆ ತಾಯಿ ಹೆಸರೇನು? ಅಬ್ದುಲ್ ಕಲಾಂ ಅವರ ತಂದೆ ಜೈನುಲಾಬ್ದೀನ್ ಮರಕ್ಯಾರ್, ತಾಯಿ ಆಶಿಯಮ್ಮ. ಕಲಾಂ ಆತ್ಮಕಥನದ ಹೆಸರೇನು? ಕಲಾಂ ಆತ್ಮಕಥನದ ಹೆಸರು ಅಗ್ನಿಯ ರೆಕ್ಕೆಗಳು. ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ವೈದ್ಯರ ಹೃದಯ ತುಂಬಿ ವೈದ್ಯರ ಹೃದಯ ತುಂಬಿ ಬಂದಿದ್ದು ಏಕೆ? ವೈದ್ಯರಿಗೆ ಯಾಕೆ ಹೃದಯ ತುಂಬಿ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ಮಕ್ಕಳ ತಜ್ಞರ ಮಕ್ಕಳ ತಜ್ಞರ ಕಳಕಳಿಯ ಮೇರೆಗೆ ಕಲಾಂ ಅವರು ಮುನ್ನೂರು ಗ್ರಾಂ ತೂಕದ ಹೊಸ ಕ್ಯಾಲಿಫರ್ ತಯಾರಿಸಿದರು. ಅದನ್ನು ಒಬ್ಬ ಹುಡುಗ ಕಾಲುಗಳಿಗೆ ಅಳವಡಿಸಿದಾಗ ಒಬ್ಬ ಹುಡುಗನ ಕಾಲುಗಳಿಗೆ ಅಳವಡಿಸಿದಾಗ ಅವನು ಸರಾಗವಾಗಿ ನಡೆದನು. ಆತನ ಆತನನ್ನು ಕಂಡು ಆತನ ಆನಂದ ಕಂಡು ವೈದ್ಯರ ಹೃದಯ ತುಂಬಿ ಬಂದಿತು. ಓಕೆ, the question answer. Kalam ಬಾಲ್ಯದಲ್ಲಿ ಯಾವ ಕನಸು ಕಾಣುತ್ತಿದ್ದರು? ಕಲಾಂ ಬಾಲ್ಯದಲ್ಲಿ ಸಮುದ್ರ ತೀರದಲ್ಲಿ ಹಕ್ಕಿಗಳು ಹಾರುವುದನ್ನು ಗಮನಿಸುತ್ತಿದ್ದರು. ಮುಂದೊಂದು ದಿನ ನಾನು ಆಕಾಶದಲ್ಲಿ ಇವುಗಳಂತೆ ಹಾರುತ್ತೇನೆ ಎಂದು ಕನಸು ಕಾಣುತ್ತಿದ್ದರು. ನೆಕ್ಸ್ಟ್, ಕಲಾಂ ಅವರಿಗೆ ಬಂದ ಪ್ರಶಸ್ತಿಗಳು, ಪ್ರಮುಖ ಪ್ರಶಸ್ತಿಗಳು ಯಾವುವು? ಕಲಾಂ ಅವರ ಸಾಧನೆಗೆ ಜಗತ್ತಿನ ಇಪ್ಪತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾನಿಲಯಗಳು ಗೌರವ ಡಾಕ್ಟರೇಟ್ ಪದವಿ ನೀಡಿ ಸನ್ಮಾನಿಸಿವೆ. ಭಾರತ ಸರ್ಕಾರ ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ನೆಕ್ಸ್ಟ್, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಇವರು ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲ. ಯಾರು ಹೇಳ್ತಾರೆ ಈ ಮಾತನ್ನು? ವೈದ್ಯರು ಹೇಳಿದರು. ಇವರ ಕಷ್ಟಗಳನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ? ಇವರ ಕಷ್ಟನ ನಿವಾರಿಸಲಿಕ್ಕೆ ನಿಮ್ಗೆ ಸಾಧ್ಯ ಇಲ್ಲ ಅಂತ ಯಾರು ಕೇಳ್ತಾರೆ? ವೈದ್ಯರು ಹೇಳಿದರು. ಯಾರಿಗೆ ಹೇಳಿದರು ಈ ಮಾತನ್ನು? ಅಬ್ದುಲ್ ಕಲಾಂ ಅವರಿಗೆ ಹೇಳಿದರು. ಈಗ ಕನಸು ಕನಸು ಕಾಣಿರಿ ಈ ಮಾತನ್ನು ಯಾರು ಹೇಳ್ತಾರೆ? ಯಾರು ಈ ಮಾತನ್ನು? ಅಬ್ದುಲ್ ಕಲಾಂ ಅವರು ಹೇಳಿದರು. ಯಾರಿಗೆ ಈ ಮಾತನ್ನು? ಮಕ್ಕಳಿಗೆ ಹೇಳಿದರು. ಮಕ್ಕಳೇ, ನೀವೆಲ್ಲ ಕನಸು ಕಾಣ್ರಿ ಅಂತ ಅಬ್ದುಲ್ ಕಲಾಂ ಹೇಳ್ತಾರೆ. ಭಾಷಾ ಚಟುವಟಿಕೆ. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ. ಹಗಲು, ಹಗುರ, ಭಾರ, ಕಷ್ಟ, ಸುಖ, ಮೇಲೆ, ಕೆಳಗೆ. ನೆಕ್ಸ್ಟ್, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿ. ಚಿಕಿತ್ಸೆ, ಕಾಯಿಲೆ ಬಿದ್ದಾಗ ಚಿಕಿತ್ಸೆ ಪಡೆಯಬೇಕು. ಗಗನ, ನಾವು ಗಗನದಲ್ಲಿ ಹಕ್ಕಿಗಳು ಹಾರುವುದನ್ನು ನೋಡಿದೆವು. ಸಾಧನೆ, ಜೀವನದಲ್ಲಿ ಏನಾದರೂ ಒಳ್ಳೆಯದನ್ನು ಸಾಧಿಸುವ ಛಲವಿರಬೇಕು.
ಕನಸು, ನಾನು ವೈದ್ಯನಾಗುವ ಕನಸು ಕಾಣುತ್ತಿದ್ದೇನೆ. ನೋಡಿ, ನೀವು ನಿಮ್ಮ ಸ್ವಂತ ವಾಕ್ಯದಲ್ಲಿ ನಿಮಗೇನಾದರೂ ತೋಚಿದರೆ ನೀವು ಬರಿತಾ ಹೋಗಿ. ಮಾದರಿಯಂತೆ ಕೂಡಿಸಿ ಪದ ರಚಿಸಿ. ಈ ಒಂದು ಮಾದರಿ, ಮಾಡು ಪ್ಲಸ್ ಇಸು ಮಾಡಿಸು. ನೆಕ್ಸ್ಟು ತಿನ್ನು ಪ್ಲಸ್ ಇಸು ತಿನ್ನಿಸು. ಓಡು ಪ್ಲಸ್ ಇಸು ಓಡಿಸು. ಬಿಡು ಪ್ಲಸ್ ಇಸು ಬಿಡಿಸು. ಆಡು ಪ್ಲಸ್ ಇಸು ಆಡಿಸು. ಈ ಅಬ್ದುಲ್ ಕಲಾಂ ಅವರಿಗೆ ಸಂಬಂಧಿಸಿದ ಪದಗಳನ್ನು ಆಯ್ದು ಚೌಕದಲ್ಲಿ ಬರೆಯಿರಿ. ನೋಡಿ, ಒಂದಿಷ್ಟು ಪದಗಳು ಕೊಟ್ಟಿದ್ದಾರೆ. ಭಾರತ ರತ್ನ, ಜ್ಞಾನಪೀಠ, ರಾಷ್ಟ್ರಪತಿ, ಮುಖ್ಯಮಂತ್ರಿ, ಆಶಿಯಮ್ಮ, ಕ್ಷಿಪಣಿ, ಹಗುರ, ಇದೆಲ್ಲ ಇದೆ. ನೀವು ಅದಕ್ಕೆ ಸಂಬಂಧಿಸಿದ ಬರೀಬೇಕು. ಕ್ಷಿಪಣಿ, ಕ್ಯಾಲಿಫರ್, ಭಾರತ ರತ್ನ, ರಾಷ್ಟ್ರಪತಿ, ಆಶಿಯಮ್ಮ. ಓಕೆ, ಈ ಪಾಠದಲ್ಲಿ ಬರುವ ಹೆಸರುಗಳನ್ನು ಆಯ್ದು ಬರೆಯಿರಿ. ಈ ಪಾಠದಲ್ಲಿ ಯಾವ್ಯಾವ ಹೆಸರು ಬರುತ್ತೆ ಬರಿತಾ ಹೋಗಿ. ವ್ಯಕ್ತಿಯ ಹೆಸರು ಅಬ್ದುಲ್ ಕಲಾಂ, ಇವರ ತಾಯಿ ಹೆಸರು ಆಶಿಯಮ್ಮ, ಜೈನುಲಾಬ್ದೀನ್ ಮರಕ್ಯಾರ್ ಇವರ ತಂದೆ ಹೆಸರು. ವೃತ್ತಿಯ ಹೆಸರು, ಯಾವ್ಯಾವ ವೃತ್ತಿಯವರಿದ್ದಾರೆ? ತಜ್ಞ, ವಿಜ್ಞಾನಿ, ವೈದ್ಯ. ವಸ್ತುವಿನ ಹೆಸರು ಕ್ಯಾಲಿಫರ್, ಕ್ಷಿಪಣಿ, ರಾಕೆಟ್. ಮತ್ತೆ ಯಾವುದಾದ್ರೂ ಬಿಟ್ಟೋದ್ರೆ ನೀವು ಸೇರಿಸಿ ಬರೀರಿ. ಈಗ ಮಾದರಿಯಂತೆ ಸೂಕ್ಷ್ಮ ಪದ ಸೂಕ್ತ ಪದ ರಚಿಸಿ. ನೋಡಿ, ಮಾದರಿ: ಪಡೆದನು, ಪಡೆಯುತ್ತಾನೆ, ಪಡೆಯುವನು. ನಡೆದನು, ನಡೆಯುತ್ತಾನೆ, ನಡೆಯುವನು. ಹಾರಿದನು, ಹಾರುತ್ತಾನೆ, ಹಾರುವನು. ಬರೆದನು, ಬರೆಯುತ್ತಾನೆ, ಬರೆಯುವನು. ಓಡಿದನು, ಓಡುತ್ತಾನೆ, ಓಡುವನು. ಆಡುವನು, ಆಡುತ್ತಾನೆ, ಆಡುವನು. ಇವರು ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ. ರೈತನು ಪುಸ್ತಕವನ್ನು ಆಳಿದನು. ನೋಡಿ, ಈಗ ಮೂರು ಲೈನ್ಸ್ ಇದೆ, ಐದೈದು ಐದೈದು ಪದಗಳಿವೆ, ಅದನ್ನು ನೀವು ಸೇರಿಸ್ತಾ ಬರಬೇಕು. ರೈತನು ಹೊಲವನ್ನು ಉತ್ತರು, ರೈತರು ಹೊಲವನ್ನು ಉತ್ತರು. ಮಕ್ಕಳು ಪುಸ್ತಕವನ್ನು ಓದಿದರು. ಓಕೆ, ಗುರುಗಳು ಹಾಡನ್ನು ಹಾಡಿದರು. ಓಕೆ, ಶಿಲ್ಪಿಗಳು ವಿಗ್ರಹಗಳನ್ನು ರಿಲೇಟೆಡ್ ಬರೀತಾ ಕೆತ್ತಿದರು. ರಾಜರು ರಾಜ್ಯವನ್ನು ಆಳಿದರು. ನೋಡಿ, ಎಷ್ಟು ಈಸಿ ಇದೆ ಅಲ್ವಾ? ಇದನ್ನು ಸೇರಿಸ್ಬಿಟ್ಟು ಇಲ್ಲಿ ಕೆಳಗಡೆ ಬರೀರಿ. ನೀವು ಪೆನ್ಸಿಲಲ್ಲಿ ಬರ್ಕೊಳ್ಳಿ ಮಕ್ಕಳೇ, ತಪ್ಪಾದರೆ ಅರ್ಸಿ ಅಳಿಸಿ ಬರಿಬೋದು. ನೆಕ್ಸ್ಟ್ ನೋಡಿ, ಪದಬಂಧ. ಇದು ಕಲಿತ್ರೆ ನಿಮಗೆ ಖುಷಿನೂ ಕೊಡುತ್ತೆ, ನಾಲೆಡ್ಜು ಇಂಪ್ರೂವ್ ಆಗುತ್ತೆ. ನೋಡಿ, ಬನ್ನಿ ನೋಡೋಣ. ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಇದು ಕಡ್ಡಾಯ. ಏನು? ವಿದ್ಯಾಭ್ಯಾಸ. ಹೊಸದಾಗಿರುವ ನಮ್ಮ ದೇಶ ನವಭಾರತ. ಸ್ನೇಹಿತ ಇದ್ದಾನೆ, ಸ್ನೇಹಿತ ಇದ್ದಾನೆ. ಏನು ಸ್ನೇಹಿತ ಇದ್ದಾನೆ? ಏಳು, ಏಳೆಲ್ಲಿದೆ ನೋಡಿ, ಏಳು ಏಳು ಏಳು. ಹಾಂ, ಮಿತ್ರ.
ಸ್ನೇಹಿತ ಇಲ್ಲಿದ್ದಾನೆ ಅಂದರೆ ಮಿತ್ರ. ಒಂದಕ್ಕೊಂದು ಲಿಂಕ್ ಇರುತ್ತೆ ಮಕ್ಕಳೇ ಇದು ಪದಗಳು. ನೀವು ಬರಿತಾ ಬರಿತಾ ನಿಮಗೆ ಗೊತ್ತಾಗುತ್ತೆ. ನಾಲ್ಕು, ಗಣಿ ಗಣಿಯಲ್ಲಿ ಸಿಕ್ಕಿದ ಪುಸ್ತಕ. ಮೂರು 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 ಪದ ಇದೆ, ಮೂರು ಅಕ್ಷರ ಇದು. ಎಂಟನೇದು ಗಣಿತ. ಗಣಿ ಅಂತ ಇಲ್ಲೇ ಇದೆ ಆನ್ಸರ್, ಗಣಿತ ಪುಸ್ತಕ. ಹತ್ತು, ಮತ್ತೆ ಮತ್ತೆ ಯತ್ನಿಸು, ಪ್ರಯತ್ನಿಸು ಅಂತ ಬರೀಬೇಕು. ಮೇಲಿಂದ ಕೆಳಗೆ. ಆಕಾಶದಲ್ಲಿ ಹಕ್ಕಿಯಂತೆ ಹಾರುವ ವಾಹನ ಯಾವುದು? ವಿಮಾನ. ಓಕೆ. ಮರದ ಹತ್ತಿರ ನಡೆದ ಯುದ್ಧ ಸಮರ. ಯೋಚನೆ ಮಾಡ್ತಾ ಮಾಡ್ತಾ ತಾನಾಗೆ ಬರುತ್ತೆ. ಉಪಗ್ರಹ ಉಡಾಯಿಸುವ ಸಾಧನ ಯಾವುದು? ಕ್ಷಿಪಣಿ. ಭಾರತ ರತ್ನ ನೋಡಿ, ಭಾರತ ಸರ್ಕಾರ ಕೊಡುವ ಒಂದು ಅತ್ಯುನ್ನತ ಪ್ರಶಸ್ತಿ ಯಾವುದು? ಭಾರತ ರತ್ನ. ಹೌದಾ? ಅದನ್ನು ಬರಿಬೇಕು. ಎಲ್ಲಿದೆ ಭಾರತ? ಭಾರತ ರತ್ನ. Very good. ಕರ್ನಾಟಕದ ರಾಜ್ಯದ ನೆರೆಯ ನಾಡು ಯಾವುದು? ನಾಡು ಅಂತ ಇದೆ ನೋಡಿ ಉತ್ತರ, ತಮಿಳುನಾಡು. ನಸುಕಿನಲ್ಲಿ ಕಂಡ ಸ್ವಪ್ನ ಕನಸು. ನೋಡಿ ಇದರಲ್ಲೇ ಇದೆ ಉತ್ತರ. ಆಟ ಆಡಿಕೊಂಡು ಮಾಡೋದಿದು. ಬಳಕೆ ಚಟುವಟಿಕೆ ಊಹಿಸಿ ಬರೆಯಿರಿ. ನೀನು ನಮ್ಮ ದೇಶದ ರಾಷ್ಟ್ರಪತಿ ಆದರೆ ಏನು ಮಾಡುವೆ? ನೀನು ರಾಷ್ಟ್ರಪತಿ ಆದರೆ ನೀನೇನು ಮಾಡ್ತೀಯ? ನಾನು ನಂಗೆ ತಿಳಿದಿದ್ದು ನಾನು ಬರ್ತೀನಿ, ನೀವು ಏನಾದರೂ ಇದ್ದರೆ ಬರೀ. ನಾನು ದೇಶದ ರಾಷ್ಟ್ರಪತಿ ಆದರೆ ದೇಶದ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ. ಸರ್ಕಾರಿ ಶಾಲೆಗಳನ್ನು ಖಾಸಗಿ ಶಾಲೆಗಳಿಗಿಂತ ಹೆಚ್ಚು ಅಭಿವೃದ್ಧಿಗೊಳಿಸುವೆ. ಇದರಿಂದ ಖಾಸಗಿ ಶಾಲೆಗಳು ಮಾಡುವ ಸುಲಿಗೆಗಳು ನಿಂತು ಹೋಗುತ್ತವೆ ಹಾಗೂ ಬಡ ವಿದ್ಯಾರ್ಥಿಗಳು ಒಳ್ಳೆಯ ವಿದ್ಯೆ ಮತ್ತು ಭವಿಷ್ಯದಿಂದ ವಂಚಿತರಾಗುವುದಿಲ್ಲ. ಓಕೆ, ಈಗ ಯೋಚಿಸಿ ಬರೆಯಿರಿ. ಕೇಸರಿ, ಬಿಳಿ, ಹಸಿರು ಬಣ್ಣ ನಡುವೆ ಚಕ್ರ, ಹಾಗಾದರೆ ನಾನು ಯಾರು? ಅಶೋಕ ಚಕ್ರ. ನೆಕ್ಸ್ಟ್, ಮೂರು ಕಡೆ ನೀರು, ನೆತ್ತಿಯ ಮೇಲೆ ಬೆಟ್ಟ, ಹಾಗಾದರೆ ನಾನು ಯಾರು? ಮೂರು ಕಡೆ ನೀರೆಲ್ಲಿರೋದು ನಮ್ಮ ಭಾರತದ ತಾನೆ. ಮತ್ತು ಮೇಲೆ ಬೆಟ್ಟ ಯಾವುದು? ಅದು ಹಿಮಾಲಯ ತಾನೆ. ಹಾಗಾಗಿ ಭಾರತ. ಬಲಗೈಯಲ್ಲಿ ಗೀತೆ, ಎಡಗೈಯಲ್ಲಿ ರಾಟೆ ಹಿಡಿದು ಹಿಡಿದಿದ್ದೆ, ಹಾಗಾದರೆ ನಾನು ಯಾರು? ಗಾಂಧೀಜಿ. ನೆಕ್ಸ್ಟ್, ಕೆಳಗೆ ಇದೆಲ್ಲ ಆಟ ಆಡಿಕೊಂಡು ಬರೆಯೋದು ಮಕ್ಕಳೇ. ಕೆಳಗಿನ ಪದಗಳನ್ನು ಬಳಸಿ ರಾಷ್ಟ್ರನಾಯಕ ಗಾಂಧೀಜಿಯವರ ಬಗ್ಗೆ ಕುರಿತು ಬರೀ. ಇದೆಲ್ಲ ವರ್ಡ್ಸ್ ಸೇರಿಸ್ಬಿಟ್ಟು ಗಾಂಧೀಜಿಯವ್ರ ಬಗ್ಗೆ ಏನಾದರೂ ಬರೀ ಅಂದಿದ್ದಾರೆ. ನಮ್ಮ ರಾಷ್ಟ್ರಪಿತ ಹಾಗೂ ಸ್ವತಂತ್ರಕ್ಕಾಗಿ ಹೋರಾಡಿದ ಗಾಂಧೀಜಿಯವರು ಭಾರತದ ಹಳ್ಳಿಗಳ ಉದ್ಧಾರ, ಬಡತನ ನಿರ್ಮೂಲನೆ, ಸ್ವಚ್ಛತೆ, ಸ್ವ ಉದ್ಯೋಗ, ಸರಳ ಜೀವನ ಇವೆಲ್ಲ ನಮ್ಮ ನೆಚ್ಚಿನ ಗಾಂಧಿಯವರ ಕನಸಾಗಿತ್ತು. ನೆಕ್ಸ್ಟ್, ಆಟ ಆಡೋಣ. ಇಲ್ಲೊಂದು ಆಟ ಹೇಳಿದ್ದಾರೆ, ರೈತ ನರಿ ಅನ್ನೋದು ಈ ಆಟದ ಹೆಸರು. ಇದು ಐದಕ್ಕಿಂತ ಹೆಚ್ಚು ಮಂದಿ ಆಡುವ ಆಟ. ಎಲ್ಲರೂ ವೃತ್ತಾಕಾರದಲ್ಲಿ ನಿಲ್ಲಬೇಕು. ಒಬ್ಬ ವೃತ್ತದ ಹೊರಗೆ ಹೋಗಬೇಕು, ಅವನು ನರಿ. ವೃತ್ತದ ಹೊರಗೆ ಹೋಗೋನು ನರಿ ಅಂತ. ವೃತ್ತದ ಮಧ್ಯೆ ಒಂದು ವಸ್ತುವನ್ನು ಇಡಬೇಕು. ಅದೇ ಯಾವುದಾದ್ರೂ ಒಂದು ತರಕಾರಿ, ನರಿ ತರಕಾರಿ ತೊಗೊಂಡೋಗಿ ಬರುತ್ತೆ ಅಂತ. ಅದು ತರಕಾರಿ ಎಂದು ಕಲ್ಪಿಸ್ಕೋಬೇಕು. ನರಿ ನರಿಗೆ ತಿಳಿಯದಂತೆ ವೃತ್ತದಲ್ಲಿ ನಿಂತವರಲ್ಲಿ ಯಾರಾದರೂ ರೈತನಾಗಬೇಕು. ನರಿಗೆ ಗೊತ್ತಿಲ್ದಂಗೆ ಯಾರಾದರೂ ಒಬ್ಬರು ರೈತ ಅಂತ ಮಾತಾಡ್ಕೋಬೇಕು. ನರಿ ವೃತ್ತದೊಳಗೆ ಬಂದು ವಸ್ತುವನ್ನು ಒಯ್ಯುವಾಗ ವೃತ್ತದೊಳಗಡೆ ಬಂದುಬಿಟ್ಟು ನರಿ ಹೊರ ವೃತ್ತದ ಹೊರಗಡೆ ಇರೋರು ಬಂದು ಆ ವಸ್ತು ತೊಗೋಬೇಕಾದ್ರೆ ರೈತ ಓಡ್ ಬಂದು ಅಲ್ಲಿರೋನೊಬ್ಬ ರೈತ ಅಂತ ಮಾತಾಡ್ಕೊಂಡಿರ್ತಾರಲ್ಲ, ಓಡ್ ಬಂದು ಮುಟ್ಟಬೇಕು. ಮುಟ್ಟಕ್ಕೆ ಅವನು ಮುಟ್ಟಕ್ಕಾಗ್ದಲೇ ಇದ್ದರೆ ಅವನು ಹಾಗೆ ಓಡೋಗ್ಬಿಟ್ರೆ ಲಾಸ್ಟಿಗೆ ಅವನೇ ನರಿ ಆಗ್ತಾನೆ ಅಂತ. ಒಬ್ಬ ವ್ಯಕ್ತಿಯ ಹೆಸರು ಹೇಳಬೇಕು. ಹೀಗೆ ಹೀಗೆ ಆಟ ಮುಂದುವರಿಸ್ತಾ ಹೋಗಿ. ನೋಡಿ, ಈಗ ಮಕ್ಕಳು ಮೊಬೈಲ್ ಮೊಬೈಲ್ ಅಂತ ಆಟನೇ ಆಡಲ್ಲ. ಹಾಗಾಗಿ ಅವರು ಲಾಸ್ಟಿಗೆ ಯಾವುದಾದ್ರೂ ಒಂದು ಆಟವನ್ನು ಕೊಟ್ಬಿಟ್ಟು ಈ ರೀತಿ ಆಡ್ರಿ ಅಂತ ಹೇಳಿದ್ದಾರೆ. ಇದನ್ನು ಮಕ್ಕಳೇ ನೀವೆಲ್ಲರೂ ಸದುಪಯೋಗ ಪಡಿಸ್ಕೋಬೇಕು, ಆಟ ಆಡಬೇಕಿದು. ಈ ಆಟನ ನೀವು ಆಟ ಆಡಲಿಕ್ಕೆ ಎಲ್ಲರೂ ಸೇರ್ಕೊಂಡು ಆಟ ಆಡಿ, ಆಯಿತಾ? ಈಗ ನೀನೀಗ ಸರಳ ಕ್ರಿಯಾತ್ಮಕ ನಿಯಮಗಳನ್ನು ಅರ್ಥ ಮಾಡಿಕೊಂಡು ವಾಕ್ಯವನ್ನು ರಚಿಸುವ ಸಾಮರ್ಥ್ಯವನ್ನು ನೋಡಿ. ಕನ್ನಡನ ನೀವೆಲ್ಲ ಆಟ ಆಡಿಕೊಂಡು ಕಲ್ತಿದ್ದೀರಾ ಅಲ್ವಾ ಅಂತ ಕೇಳ್ತಾ ಇದ್ದಾರೆ. ಮಕ್ಕಳೇ, ನಿಮಗೆ ಪ್ರಶ್ನೋತ್ತರಗಳು ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ದಯವಿಟ್ಟು ನಮ್ಮ ಮುಂದಿನ ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.